ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ನೀವು ನೋಡ್ತೀರಾ ಎಸ್ ಎಸ್ ಟಿವಿ, ನಾನು ವಿಶ್ವ ಶೆಟ್ಟಿ. ಇವತ್ತು ನಮ್ಮ ಜೊತೆ ಉಪಾಧ್ಯಕ್ಷ ಇಡೀ ಟೀಮೇ ನಮ್ಮ ಜೊತೆ ಇದೆ. ಬನ್ನಿ ಅವರನ್ನ ಮಾತಾಡಿಸ್ತಾ ಹೋಗ್ತೀನಿ. ಪ್ರತಿಯೊಬ್ಬರು ಇದ್ದಾರೆ. ಹಲೋ ಸರ್, ಪ್ರತಿಯೊಬ್ಬರಿಗೂ ಸ್ವಾಗತ.
ನಮಸ್ಕಾರ,
ನಮಸ್ತೆ ನಮಸ್ತೆ ನಮಸ್ತೆ.
ನಮಸ್ಕಾರ, ಹೊಸ ವರ್ಷದ ಶುಭಾಶಯಗಳು ಎಲ್ರಿಗೂ.
ನಿಮಗೂ ಕೂಡ. ಹೇಗಿದ್ದೀರಾ ಸರ್ ಅಂತೆಲ್ಲ
ಎಲ್ಲರೂ ಚೆನ್ನಾಗಿದೆ.
ಸೂಪರ್. ಹೇಳಿ ಚಿಕ್ಕಣ್ಣವರು, ನಿಮ್ಮ ಪಾತ್ರದ ಬಗ್ಗೆ ಹೇಳೋದಾದ್ರೆ.
ಉಪಾಧ್ಯಕ್ಷ ಎಲ್ರಿಗೂ ಗೊತ್ತಿರೋ ಪಾತ್ರನೇ, ಹೊಸದು ಏನಲ್ಲ. ಯಾಕೆಂದರೆ ಯಾರ್ಯಾರು ಅಧ್ಯಕ್ಷ ನೋಡಿರ್ತಾರೆ ಅವ್ರಿಗೆಲ್ಲ ಗೊತ್ತೇ ಇರುತ್ತೆ. ನೋಡದೇ ಇರೋರಿಗೆ ಹೊಸದು ಇದು ಒಂದು ಉಪಾಧ್ಯಕ್ಷ ಅಂತ ಚೀತು ಸಂಘ, ಒಂದು ಗೆಜ್ಜೆಪುರ, ಅದರಲ್ಲೊಂದು ಸಂಘ. ಚೀತು ಸಂಘ ಅಂದರೆ ಏನು, ಆ ಆ ಥರ ಎಲ್ಲ ಹೋರಾಟ ಮಾಡೋ ಸಂಘ ಎಲ್ಲ ಅಲ್ಲ ನಮ್ಮದು. ಚಿಂತೆ ಇಲ್ಲದು ತುಂಡೈಕ್ಳ ಸಂಘ, ಅದರದ್ದು ಉಪಾಧ್ಯಕ್ಷ, ಇವ್ರದ್ದು ಉಪಾಧ್ಯಕ್ಷನ ಹೀರೋಯಿನ್ನು. ನಮ್ಮ ಧರ್ಮಣ್ಣ ಈ ಕಾರ್ಯದರ್ಶಿ, ಸೆಕ್ರೆಟ್ರಿ ಎಲ್ಲ ಆಲ್ ಇನ್ ಆಲು. ಇನ್ನು ಆಸ್ it is ಅಧ್ಯಕ್ಷದಲ್ಲಿ ನಮ್ಮ ಅಪ್ಪನ ಕ್ಯಾರೆಕ್ಟ್ರು ಸುಬ್ಬಣ್ಣ ಮಾಡಿದರು.
ಹೌದು.
ಅದರಲ್ಲಿ ಒಂಚೂರು ಇತ್ತು ಅವ್ರದ್ದು, ಬಟ್ ಇದರಲ್ಲಿ ತುಂಬ ಚೆನ್ನಾಗಿದೆ. ಅಪ್ಪ ಮಗಂದು ಒಂದು ಇಮೋಷನ್ಸ್ ಇದೆ. ಅಪ್ಪ ಮಗಂದು ಈಗ ಹಳ್ಳಿಗಳಲ್ಲಿ ಲವ್ ಹೆಂಗಿರುತ್ತೆ, ಹಳ್ಳಿಗಳಲ್ಲಿ ಎಲ್ಲರೂ ಹಂಗಿರಲ್ಲ, ಬಟ್ ಒಂದಷ್ಟು ಜನ ಅಪ್ಪ ಮಗನಿಗೆ ಆಗ್ತಾನೆ ಇರಲ್ಲ, ಬೇರೆ ಬೇರೆನೇ ಪ್ರೀತಿ ಇರುತ್ತೆ, ಬಟ್ ಅದನ್ನು ವ್ಯಕ್ತಪಡಿಸೋದು ಕೂತ್ಕೊಂಡು ತಬ್ಕೊಂಡು ಮಾತಾಡಿ ಆ ಥರದ್ದೆಲ್ಲ ಇರಲ್ಲ. ಆ ಥರದ ಕ್ಯಾರೆಕ್ಟ್ರು ಅವ್ರದ್ದು. ಇನ್ನು ಬೇರೆ ಮಿಕ್ಕಿದಂಗೆ ಅಧ್ಯಕ್ಷದಲ್ಲಿ ಯಾರ್ಯಾರಿದ್ರು ಎಲ್ಲರೂ ಇದ್ದಾರೆ. ರವಿಶಂಕರ್ ಅವರು ಇರ್ಬೋದು, ನಾಯ್ಡು, ಮಯೂರ್ ಅವರು, ಅರಸು ಅವರು, ಹೊಸ್ದಾಗಿ ಸಾಧು ಸರು ಆ್ಯಡ್ ಆಗಿದ್ದಾರೆ. ಮತ್ತು ಧರ್ಮಣ್ಣ ಇಲ್ಲಿ ಇದ್ದಾರಲ್ಲ, ಹಂಗಾಗಿ ಹೇಳಲಿಲ್ಲ.
ಧರ್ಮಣ್ಣ ಆಡಾಗಿದ್ದಾರೆ.
ಮತ್ತು ಶಿವು ಕೇರ್ಪೇಟೆ ಅವರು ಇದ್ದಾರೆ. ಇದು ನಮ್ಮದು ಉಪಾಧ್ಯಕ್ಷದ ಒಂದು ಸ್ವಚ್ಛ ಮನಸ್ಸಿನ ದೊಡ್ಡ ತಂಡ.
ಅಂದ್ರೆ ಸರ್ ಬಗ್ಗೆ ಹೇಳಬೇಕು, ಅಧ್ಯಕ್ಷದಲ್ಲಿ ಕೂಡ ತಂದೆ ಮಗನ ಕ್ಯಾರೆಕ್ಟರ್ ತುಂಬಾ ವರ್ಕ್ ಆಗಿತ್ತು ಅದು.
ಹೌದು,
ಹುಲಿ ಎಲ್ಲಿದ್ರೆ ಹುಲಿ ಬಾ ಹುಲಿ ಅಂತಿದೆ. ಇದ್ರಲ್ಲಿ ಏನು ಸರ್ ಅದೇ ತರ
ಅಲ್ಲಿ ಅಧ್ಯಕ್ಷದಲ್ಲಿ ನಮಗೂ ಅವ್ರಿಗೂ ಸೀನ್ ಏನಿಲ್ಲ.
ಹ್ಮ್
ಓ ಈ ಒಂದು ಸೀನು ಇರಲೇ ಇಲ್ಲ.
ಎಲ್ಲಿದ್ಯೋ ಅಂತ ಅನ್ಕೋತಿರ್ತೀನಿ, ಆ ಸೀನೇ ಇಲ್ಲ ಅದರಲ್ಲಿ.
ಇತ್ತು ಇತ್ತು ಇದೆ.
ಇದ್ದಿತ್ತಲ್ಲ, ಇದ್ದಿದ್ದು ಇದೆ ಇದೆ ಸರ್.
ಮನೇಲೆ
ಇಲ್ಲ, ಎಲ್ಲಿದ್ಯೋ ರಾಜಾ ಹುಲಿ ಅಂತ ನಾನು ಅಂತೀನಿ, ಬಂದು ನೀನು ಜಂಪ್ ಮಾಡ್ತೀಯ.
ಆ ಇದು ಅಲ್ಲಲ್ಲ, ಅದಾದ್ಮೇಲೆ ಇದಿದೆಯಲ್ಲ ಯಾವುದು,
ಗೌಡ್ರಿಗೆ ಹೇಳ್ತೀನಿ, ಅದೇ ಮಚ್ಚೆದು
ಮಚ್ಚೆದು, ಹಾಂ ಮಚ್ಚೆದು.
ಆ
ಮಚ್ಚೆದು ಒಂದು ಸಣ್ಣ ಸೀನ್ ಇದೆ, ಬಟ್ ಇದರಲ್ಲಿ ಬೇರೆ ರೀತಿ ವರ್ಕೌಟ್ ಆಗಿದೆ.
ಹ್ಮ್ ಹ್ಮ್
ಸೊ ಅದು ನನಗೆ ಫಿಲಿಮ್ ಕೆರಿಯರ್ನಲ್ಲಿ ಅಧ್ಯಕ್ಷ ಪಿಕ್ಚರ್ಗೆ ಚಿಕ್ಕಣ್ಣನ ಜೊತೆಗೆ ಆ್ಯಕ್ಟ್ ಮಾಡಿದಂಥ ಏನಿದೆ ಆ ಸಿನಿಮಾ ನನಗೆ ತಂದುಕೊಟ್ಟಂಥ ಹೆಸರು ಆ್ಯಸ್ ಎ ಕಲಾವಿದನಾಗಿ.
ಹ್ಮ್ ಹ್ಮ್ ಹ್ಮ್
ಕರಿಸುಬ್ಬು ಅಂತ ನಾನು ಬೇರೆ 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 ಸ್ತರಗಳಲ್ಲಿ ನಾನು ಹೆಸರು ಮಾಡಿದ್ದೆ.
ಹ್ಮ್
ಕಲಾವಿದನಾಗಿ ಆ ಸಿನಿಮಾ ಭಾಳ ದೊಡ್ಡ ಹೆಸರು ತಂದುಕೊಡ್ತು ನನಗೆ. ಆ ಎರಡು ಸಾವಿರದ ಹನ್ನೆರಡು ಹದಿಮೂರರಲ್ಲಿ ಆ ಅಧ್ಯಕ್ಷ ಮೊದಲನೇ ಸ್ಥಾನದಲ್ಲಿ ನಿಂತ್ಕೊಂತು. ಅದಾದ ನಂತರ ವಿಷ್ಣುವರ್ಧನ ಸುದೀಪ್ ಅವ್ರ ಫಾದರಾಗಿ ಮಾಡಿದ್ದು. ಅದ ನಂತರ ದಂಡುಪಾಳ್ಯ, ಅದು ಬೇರೆ ರೀತಿ ಸಿನಿಮಾ. ಈ ಮೂರು ಸಿನಿಮಾಗಳು ನಾನು ಅಷ್ಟೊತ್ತಿಗೊಂದು ಇನ್ನೂರು ಸಿನಿಮಾ ಆ್ಯಕ್ಟ್ ಮಾಡಿದ್ರು ಜನ ಕಲಾವಿದನಾಗ ಅಷ್ಟು ಗುರುತಿಸ್ತಾ ಇರಲಿಲ್ಲ.
ಹ್ಮ್
ಅಧ್ಯಕ್ಷ ಇಂದ ಅದು ಸ್ಟಾರ್ಟ್ ಆಯಿತು. ಸೊ ಎಲ್ಲಿ ಹೋದ್ರೂ ಎಲ್ಲಿ ನಿಮ್ಮ ಅಪ್ಪ ಮಗ ಮಗ ಎಲ್ಲಿ ಮಗನ ಬಿಟ್ಬಿಟ್ಟು ಬಂದ್ಬಿಟ್ಟಿದ್ದೀರಾ ಅಂತ ಕೇಳ್ತಾರೆ. ಎಸ್ಪೆಷಲಿ ಉತ್ತರ ಕರ್ನಾಟಕ ಮತ್ತು ಈ ಚಾಮರಾಜನಗರ, ಮೈಸೂರು ಭಾಗಗಳಿಗೆ ಹೋದರೆ ಮಗನ ಬಿಟ್ಬಿಟ್ಟು ಒಬ್ಬರೇ ಯಾಕೆ ಬಂದ್ರಿ ಅಂತಲೇ ಕೇಳ್ತಾರೆ. ಆ ಆಟೋ ಓಡಿಸ್ಕೊಂಡು ಹೋಗ್ತಾ ಇರೋರು ಏ ಜಾಕಿ ಕಾಚ ಜಾಕಿ ಕಾಚ ಅಂದ್ಬಿಟ್ಟು ಹೋಗ್ತಾರೆ. ಆ ರಾಜಾ ಹುಲಿ ಅಂತಾರೆ, ಎಲ್ಲಿ ನಿಮ್ಮ ರಾಜಾ ಹುಲಿ ಅಂತಾರೆ. ಸೊ ನನಗೆ ರಾಜಾ ಹುಲಿ ರಾಜಾ ಹುಲಿ ಅಂತ ಕರೆದಾಗ ನಾನು ರಾಜಾ ಹುಲಿದಲ್ಲಿ ಆ್ಯಕ್ಚುಲಿ ಮಾಡಬೇಕಾಗಿತ್ತು ಇವ್ರುಗಳ ಜೊತೆ ಎಲ್ಲ.
ಹ್ಮ್ ಹ್ಮ್
ಅದು ಕೆ ಮಂಜು ಅವರು ಇನ್ ಟೈಮ್ ಡೈ ಡೇಟ್ಸ್ ಹೇಳ್ದಿರಾ, ಪ್ರೊಡ್ಯೂಸರ್ಗೂ ನನಗೂ ಆಗ್ದಿರಾ, ಅದೇನೋ ನಾನು ಹೋಗಿ ಆ್ಯಕ್ಟ್ ಮಾಡಲಿಲ್ಲ ಸಿನಿಮಾದಲ್ಲಿ.
ಹ್ಮ್ ಹ್ಮ್
ಸೊ ನಾನು ರಾಜಾ ಹುಲಿ ಅಂದ ತಕ್ಷಣ ಏ ನಾನು ರಾಜಾ ಹುಲಿ ನಾನು ಮಾಡಲಿಲ್ಲಪ್ಪ ಅಂತಂದರೆ, ಏ ರಾಜಾ ಹುಲಿ ಸಿನಿಮಾ ಎಲ್ಲ ಹೇಳಿದ್ದು ನಿಮ್ಮ ಮಗ ರಾಜಾ ಹುಲಿ ಎಲ್ರಿ ಅಂತ ಕೇಳ್ತಾರೆ. ರೀಸೆಂಟಾಗಿ ನಾನು ಮೊನ್ನೆ ಈ ಮೇನ್ ರೋಡಲ್ಲಿ ಬರ್ತಾ ಇದ್ದೆ, ಉತ್ತರಹಳ್ಳಿ ಕೆಂಗೇರಿ ಮೇನ್ ರೋಡಲ್ಲಿ ಸಡನ್ನಾಗಿ ಒಬ್ಬ ಆಟೋ ನೀವು ಮುಂದಕ್ಕೆ ಬರೋಕೆ ಬಂದ. ನಾನು ಈ ಗುರು ಅಂತ ನೋಡಿದ್ರೆ, ಗುರುವೇ ಬೇಜಾರು ಮಾಡ್ಕೋಬೇಡಿ, ರಾಜಾ ಹುಲಿ ಎಲ್ಲಿ ಬಿಟ್ಟು ಬಂದ್ರಿ ಅಂತಾರೆ.
ಹಾಂ, ಅಂದ್ರೆ ಚಿಕ್ಕಣ್ಣ ಅವರು.
ಸೊ ಅಷ್ಟರ ಮಟ್ಟಿಗೆ ಪಾಪ್ಯುಲರು ಅಧ್ಯಕ್ಷ. ಉಪಾಧ್ಯಕ್ಷನೂ ಅದೇ ಥರ. ಅಂದರೆ ನನ್ನ ಅವರ ಒಂದು ಕಾಂಬಿನೇಷನ್ ಏನಿದೆ ಚಿಕ್ಕ ಚಿಕ್ಕಪ್ಪಂದು ನಂದೂ ಇದ್ರಲ್ಲಿ ಬೇರೆ ರೀತಿ ವರ್ಕೌಟ್ ಆಗಿದೆ ಅಪ್ಪ ಮಗಂದು. ಅಲ್ಲಿ ಬರೀ ಬರೀ ಕಾಮಿಡಿ ಇತ್ತು,
ಇದರಲ್ಲಿ ಉಪಾಧ್ಯಕ್ಷದಲ್ಲಿ ಹೊಸ ಹುಲಿ ಹಳೆ ಹುಲಿ ಆ ಥರದಲ್ಲಿ.
ಹಳೆ ಆ ಥರದ್ದೇನೋ ಒಂದು ವರ್ಕೌಟ್ ಆಗಿದೆ. Thanks ನನಗೆ ಇದರಲ್ಲಿ ನೀವು ಮಾಡ್ತಾ ಇದ್ದೀರಾ ಅಂತ. ಫಸ್ಟು ತಿರುಪತಿನಲ್ಲಿದ್ದೆ, ಒಂದು ಇಪ್ಪತ್ತೈದು ಮಿಸ್ ಕಾಲ್ ಇತ್ತು. ಏನ್ರಿ ಫೋನೇ ಎತ್ತಲ್ಲ ನೀವು ಸುಬ್ಬಣ್ಣ ಅಂತಂದರು. ಏ ತಿರುಪತಿ ದೇವಸ್ಥಾನಕ್ಕೆ ಹೋಗಿದ್ನಪ್ಪ, ಕಾರಲ್ಲಿ ಇಟ್ಟಿದ್ದೆ ಫೋನು, ಈಗ ಬಂದೆ ಅಂತಂದೆ. ರೆಡಿಯಾಗಿ ರೆಡಿಯಾಗಿ ಬೇಗನೆ ಬನ್ನಿ ಅಂತಂದ್ಬಿಟ್ಟು as a director as a writer ಒಂದು ಸೀನ್ನ ಅಲ್ಲೇ ಓದಿ ಹೇಳ್ಬಿಟ್ರು. ಅಲ್ಲಿ ನಾರಾಯಣವನಂ ಅಂತ ಮೇಲ್ಗಡೆ ಬೆಟ್ಟದ ಮೇಲೆ ಇದೆ, ಅಲ್ಲಿ ಅಲ್ಲಿದ್ದೆ, ಅಲ್ಲಿ ಸುದ್ದ ಸುದ್ದಿ ಕೇಳಿದ್ದು. ಅಲ್ಲಿಂದ ಟೈಟ್ಲ್ ಬೇಕು ಅಂದರು. ಟೈಟ್ಲ್ ಬೇರೆ ಒಬ್ಬ ಪ್ರೊಡ್ಯೂಸರ್ ಇತ್ತು ಇತ್ತು. ಆ ಟೈಟ್ಲು ಇಲ್ಲಾಂದರೆ ಸಿನಿಮಾನೇ ಮಾಡಲ್ಲ ಅಂತ ನಮ್ಮ ಉಮಾಪತಿ ಹೇಳಿದರು. ಆ ಟೈಟ್ಲ್ಗೋಸ್ಕರ ಹೊಡೆದಾಡಿ ಒಂದು ಆರು ತಿಂಗಳು ಅವ್ರನ್ನ ಕನ್ವಿನ್ಸ್ ಮಾಡಿ ಉಮೇಶ್ ಬಣಕಾರ್ ನಮ್ಮ ನಿರ್ಮಾಪಕ ಸಂಘದ ಅಧ್ಯಕ್ಷರು, ಅವರು ಟೈಟ್ಲ್ ಕೊಟ್ಟರು. ಯಾಕೆಂದರೆ ಅಧ್ಯಕ್ಷ ಮಾಡಿದ್ಮೇಲೆ ಅದರಲ್ಲಿ ಉಪಾಧ್ಯಕ್ಷ ಚಿಕ್ಕಣ್ಣನೇ, ಬೇರೆ ಹೆಸರಿಟ್ಟು ಮಾಡಿದ್ರೆ ಅದು ಸೀಕ್ವೆಲ್ ಅಷ್ಟು ಮಜಾ ಇರಲ್ಲ.
ಹ್ಮ್ ಹ್ಮ್
ಅದಕ್ಕೆ ಆತನ ಕನ್ವಿನ್ಸ್ ಮಾಡಿ, ಇಲ್ಲಪ್ಪ ನಾವು ಸಿನಿಮಾನೇ ಮಾಡಲ್ಲ, ಇಲ್ಲ ಅಂದರೆ ನೀ ಹೇಳ್ಬಿಡು ಉಮಾಪತಿಗೆ, ಬೇರೆ ಟೈಟ್ಲ್ ಇಟ್ಟಂತೂ ಸಿನಿಮಾ ಮಾಡಲ್ಲ ಇವನು ಅಂತೆಲ್ಲ ಕನ್ವಿನ್ಸ್ ಮಾಡಿ ದೊಡ್ಡ ಮನಸ್ಸಿಂದ ಟೈಟ್ಲ್ ಕೊಟ್ಟರು. ಆತನಿಗೂ ಒಂದು thanks ಹೇಳಬೇಕು. ಆಮೇಲೆ ಫಸ್ಟ್ ಟೈಮ್ ನನಗನ್ಸೋದು ಸೀಕ್ವೆಲ್ ಅಂತ part one part two part three ಅಂತ ಬಹಳಷ್ಟು ಸಿನಿಮಾಗಳು ಬಂದಿದೆ, ಹಿಂದಿ ಮತ್ತು ಕನ್ನಡ ತಮಿಳು ಇದರಲ್ಲೆಲ್ಲ. ಅಂದರೆ ಅದರಲ್ಲೇ ಮಾಡಿದಂಥ ಕಲಾವಿದರು ಕಂಟಿನ್ಯೂ ಆಗಿರೋದು ಇದ್ರಲ್ಲಿ ಫಸ್ಟು.
ಹ್ಮ್ ಹ್ಮ್
ಫಸ್ಟ್ ಹೀರೋಯಿನ್ನು ಹೊಸ ಹೆಣ್ಮಗು ಮಾಡಿದೆ, ಅದರಲ್ಲಿ ಚಿಕ್ಕಣ್ಣಂಗೇನಿ
ಹ್ಮ್ ಹ್ಮ್ ಹೌದು,
ಅಲ್ಲ, ಹೀರೋಯಿನ್ ಹೊಸಬರ್ನೇ ಹಾಕ್ಬೇಕು ನಾವು, ಯಾಕೆಂದ್ರೆ ಅದ್ರಲ್ಲಿ ಏ ಇದ್ರು ಮದುವೆ ಆಗ
ಹೀರೋಯಿನ್ ಇರಲಿಲ್ಲ, ಹಾಕ್ಲೇಬೇಕು, ಅದರಲ್ಲಿ ಹೀರೋಯಿನ್ ಇರಲಿಲ್ವಲ್ಲ, ಹೇಗೆ
ಇದ್ರು ಇದ್ರು ಇದ್ರು.
ಅಲ್ಲೇ ಮದುವೆ ಕೈ ಕೊಟ್ಟು ಹೋಗ್ಬಿಟ್ರು.
ಸಾಧ್ಯ?
ಹ್ಞೂ
ಅಮ್ಮ ಕೈ ಕೊಟ್ಟು.
ಮೋಸ ಮಾಡಿದ್ರು, ಬಿಟ್ಟು ಹೋಗ್ಬಿಟ್ರು ಅಂತ.
ಹಾಗೆ ಆ ಮಲೈಕಾನು ಭಾಳ ಅದ್ಭುತವಾಗಿ ಆ್ಯಕ್ಟ್ ಮಾಡಿದ್ದಾರೆ ಹುಡುಗಿ, ತುಂಬ ಚೆನ್ನಾಗಿ ಮಾಡಿದ್ದಾರೆ ಅವರು.
ಹ್ಮ್ ಹೌದು. ಹ್ಮ್
ನಾನು ಕ್ಲೈಮ್ಯಾಕ್ಸ್ ಸೀನಲ್ಲಿ ಪೇಜ್ಗಟ್ಟಲೆ ಡೈಲಾಗ್ಗಳನ್ನ ಪಟ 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 ಹರಳು ಹುರಿದಂಗೆ ಮಾತಾಡ್ಕೊಂಡು ಬರ್ತಾಯಿದ್ರು.
ಹ್ಮ್ ಹ್ಮ್
ನಾವೆಲ್ಲ ನಾಚ್ಕೋಬೇಕು, ಅಷ್ಟು ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ.
ನಾಚ್ಕೊಂಬಿಡಿ ಒಂದ್ಸಲ, ನಾಚ್ಕೊಂಬಿಡಿ.
ಹೇಗೆ ನಾಚ್ಕೋತೀರಾ ತೋರಿಸಿ.
ಅಲ್ಲ, ಈಗ ಅದಲ್ಲ, ತಲೆ ತಗ್ಗಿಸ್ಬೇಕು ಆ ಥರದ ಅಂದ್ರೆ ಆ ಮಗು ಒಂದು ಪೇಜ್ ಗಟ್ಟಲೆ ಡೈಲಾಗು ಒಂದೇ ಉಸಿರಿನಲ್ಲೇ ಹಿಂಗ್ ನೋಡ್ಬಿಟ್ಟು ಹೇಳ್ತಾರಲ್ಲ, ಈ ರಜನಿಕಾಂತ್ ಪಿಕ್ಚರ್ನ ಸ್ಕ್ಯಾನ್ ಮಾಡ್ತಾರಲ್ಲ,
ಆ ಥರದ ನಾಚಿಕೆ ಅಲ್ಲ ಅವ್ರು ಹೇಳಿದ್ದು. ನೀವು ನೋಡ್ರಿ.
ಹ್ಮ್
ಆ ಥರ ಡೈಲಾಗ್ ಶೀಟ್ನ ಸುಮ್ಮನೆ ಸ್ಕ್ಯಾನ್ ಮಾಡ್ಬಿಟ್ಟು ಸರ್ ಟ್ಯಾಕ್ ರೆಡಿ ಅಂತ ಹೇಳ್ತಾ ಇದ್ರು.
ಹ್ಮ್
ಸೊ ಒಂಥರ ಭಾಳ ಒಳ್ಳೆ ಕಲಾವಿದ ಜೊತೆಗೆ ನನಗೊಂದು ಭಾಗ್ಯ ಸಿಕ್ತು ಈ ಸಿನಿಮಾದಲ್ಲಿ ಆ್ಯಕ್ಟ್ ಮಾಡೋದು.
ಹೌದು, ನಿಜನಾ ಸರ್ ಅದು?
Thank you sir.
ಆ ಥರ ಸ್ಕ್ಯಾನ್ ಮಾಡಿ ಡೈಲಾಗ್ ಹೇಳಿದ್ ನಿಜನಾ ಅಂತ?
ಅಲ್ಲ, ಸ್ಕ್ಯಾನ್ ಮಾಡೋದಲ್ಲ, ಓದ್ಕೊಂಡು ಹೇಳ್ತಿದ್ರೇನು ಅಲ್ಲ, ಅದು ಸತ್ಯ ಕೂಡ.
ನಾನು ಒಂದು ಎಕ್ಸಾಂಪಲ್ ನಾನು ಹೇಳ್ತಾ ಇರೋದು.
ಯಾಕೆಂದರೆ ಅವರು ಯಾಕೆಂದರೆ ಈ ಸುಬ್ಬಣ್ಣನ ಜೊತೆ ಕ್ಲೈಮ್ಯಾಕ್ಸಲ್ಲಿ ಅಷ್ಟೇ ಕಾಂಬಿನೇಷನ್ ಇದ್ದಿದ್ದು.
ಹೌದು, ಕ್ಲೈಮ್ಯಾಕ್ಸ್ ಮಾತ್ರ ನಿಲ್ಲೂ ಇಲ್ಲ.
ಬಟ್ ಬೇರೆ ಸೀನ್ಗಳನ್ನು ಡೈಲಾಗ್, ಯಾಕೆಂದ್ರೆ ನಮ್ಮದು ಕಾಮಿಡಿ ಸಿನಿಮಾ ಆಗಿರೋದ್ರಿಂದ ಜಾಸ್ತಿ ನಾವು ಡೈಲಾಗ್ಗಳು ಇದ್ದೇ ಇರುತ್ತೆ, ಅದು
ಹೌದು,
ಹ್ಮ್ ಹೌದು
ನೋ ಡೌಟ್. ಯಾಕೆಂದರೆ ಬಿಲ್ಡಪ್ಪು ಆ ಥರದ್ದು ಈ ಥರದ್ದು ಅದ್ಯಾವುದು ಇರಲ್ಲ. ಕಾಮಿಡಿ ಅಂದರೆ ಜನಕ್ಕೆ ನಗಿಸ್ಬೇಕು ಅಂದ್ರೆ ನಾವು ಡೈಲಾಗ್ ಮುಖಾಂತರ, ಸಿಚುಯೇಷನ್ ಮುಖಾಂತರ ನಗಿಸ್ಬೇಕು.
ಹೌದು.
ಹಂಗಾಗಿ ಎಲ್ಲ ಸೀನಲ್ಲೂ ತುಂಬ ದೊಡ್ಡ ದೊಡ್ಡ ಡೈಲಾಗ್ಗಳೇ ಇದೆ ನಮಗೆ. ಯಾಕೆಂದರೆ ಬೇರೆ ಇರೋ ಮಿಕ್ಕಿದ ಕಲಾವಿದರುಗಳೆಲ್ಲ ಅನುಭವ ಅನುಭವ ಇರೋಂಥವ್ರು, ಅವ್ರುಗಳ ಮೇಲೆಲ್ಲ ಏನು ನೋ ಡೌಟ್, ಎಲ್ಲರೂ ಪ್ರೂವ್ ಮಾಡ್ಕೊಂಡಿರೋರೆ ಅವ್ರವ್ರು ಏನೇನು ಅಂತ. ಸೊ ಅವ್ರುಗಳ್ದು ಯಾವುದು ನಮಗೆ ಭಯನೂ ಇರಲಿಲ್ಲ, ಡೌಟು ಇರಲಿಲ್ಲ. ನಮಗಿದ್ದಿದ್ದೇ ಹೀರೋಯಿನ್ ಮೇಲೇ, ಯಾಕೆಂದರೆ ತುಂಬ ಮೇಜರ್ ಇದೆ. ಆಮೇಲೆ ಕಾಮಿಡಿ ಪಿಕ್ಚರಲ್ಲಿ ಹೀರೋಯಿನ್ ಕಾಮಿಡಿ ಟೈಮು ಹೀರೋಯಿನ್ಗೂ ಇರಬೇಕು. ಅದೇನಾದರೂ ಇಲ್ಲಾಂದರೆ ಹಿಂಗೆ ನಾವು ನಾಲ್ಕು ಜನ ಕೂತ್ಕೊಂಡು ಒಂದು ಕಾಮಿಡಿ ಸೀನಲ್ಲಿ ಎಲ್ಲರೂ ಆ್ಯಕ್ಟ್ ಮಾಡ್ತಾ ಇರ್ತೀವಿ, ಅವರೊಬ್ರದ್ದು ಒಬ್ರದ್ದು ನಾ ಹೀರೋಯಿನ್ ಒಬ್ಬರು ಅಂತಲ್ಲ, ಆ ನಾಲ್ಕು ಜನದಲ್ಲಿ ಯಾರಾದ್ರೂ ಒಬ್ಬ ಟೈಮಿಂಗ್ ಮಿಸ್ ಆದ್ರೂ ನಗು ಬರಲ್ಲ, ಅದಷ್ಟು ಸೀನ್ ವೇಸ್ಟೇ ಅದು. ನಾವು ಅವಾಗ ಥಿಯೇಟ್ರಲ್ಲಿ ಅಯ್ಯೋ ನಾವು ಅಂದ್ಕೊಂಡಿದ್ವಿ ಏನು ಮಿಸ್ ಹೊಡೀತು ಅಂದ್ರೆ ಆಗಲ್ಲ. ಬಟ್ ಆ ವಿಷಯದಲ್ಲಿ ನಿಜವಾಗ್ಲೂ ನಾವು ಖುಷಿ ಪಡೋ ಅಂಥ ವಿಷಯನ ನಾವು ಏನು ತಲೆಯಲ್ಲಿ ಇಟ್ಕೊಂಡು ಸ್ಕ್ರಿಪ್ಟ್ ಮಾಡಿದ್ವಿ, ಹೀರೋಯಿನ್ ಹಿಂಗಿರಬೇಕು, ಹಿಂಗೆ ಆ್ಯಕ್ಟ್ ಮಾಡೋರು ಸಿಕ್ಬಿಟ್ರೆ ಸೂಪರ್ ಹಂಗೆ ಹಿಂಗೆ ಅಂತ ಅಂದ್ಕೊಂಡಿದ್ವಲ್ಲ, ಅಂಥವ್ರೇ ಸಿಕ್ಕಿದ್ರು ನಿಜ. ಸುಬ್ಬಣ್ಣ ಹೇಳಿದ್ದು
ಹೀರೋಯಿನ್ ಸೆಲೆಕ್ಷನ್ ನಿಮ್ದೇ ನಡೀತಾ ಏನು ಅಂತ?
ನಮ್ಮದೇ ನಡೀತಂದರೆ
ಹೀರೋಯಿನ್ ನೀವೇ ಸೆಲೆಕ್ಟ್ ಮಾಡಿದ ಏನು?
ನಿಮ್ಮ ಕಡೆಯಿಂದ ಆಯ್ತಾ?
ಹಂಗೇನಿಲ್ಲ, ಎಲ್ಲರೂ ಸೇರೇ ಇದು ಮಾಡಿದ್ದು.
ತಂಡ ಡೈರೆಕ್ಟ್
ಬಟ್ ಫಸ್ಟ್ ನೋಡಿದ್ದು ನಾನು ಅನ್ಕೋತೀನಿ, ಮೋಸ್ಟ್ಲಿ ನಮ್ಮ ಟೀಮಲ್ಲಿ ಯಾರು ನೋಡಿರಲಿಲ್ಲ ಸೀರಿಯಲ್ಲು, ನಮ್ಗೆಲ್ರದ್ದು ಆಗೋಗಿತ್ತು ಎಲ್ಲ. ಇದ್ರಲ್ಲಿ ನಮ್ಮದು ಕ್ಯಾರೆಕ್ಟ್ರನ್ನ ನಾವು ಹುಡ್ಕಂತ ನೆಸೆಸಿಟಿ ಇರಲಿಲ್ಲ. ಯಾಕೆಂದ್ರೆ ನಾವು ಅಧ್ಯಕ್ಷ ಸೀಕ್ವಲ್ಲು ಅಂತಾನೆ ಮಾಡ್ತಿರೋದ್ರಿಂದ ನಮಗೆ ಅಧ್ಯಕ್ಷದಲ್ಲಿ ಯಾರ್ಯಾರಿದ್ರು ಅವ್ರುಗಳು, ಅದು ಅರ್ಧ ಕೆಲಸ ಮುಗ್ದೋಯ್ತು.
ಫಿಕ್ಸ್ ಆಗೋದು.
ಈ ಕ್ಯಾರೆಕ್ಟರ್ಗೆ ಯಾರು ಇವ್ರು ಮಾಡಿದ್ರೆ ಹೆಂಗಿರುತ್ತೆ ಆ ತಲೆನೋವೇ ಇರಲಿಲ್ಲ. ಎಲ್ಲ ಫೈನಲ್ ಆಗ್ಬಿಟ್ಟು ಶೂಟಿಂಗ್ ಹೋಗ್ಬೇಕು, ನಾವು ಶೂಟಿಂಗ್ ಪ್ಲಾನ್ ಹಾಕೊಂಡ್ಬಿಟ್ಟಿದ್ವಿ, ಹೀರೋಯಿನ್ ಸಿಕ್ಕಿಲ್ಲ. ಆಮೇಲೆ ಅಯ್ಯೋ ಅಯ್ಯೋ ಹೀರೋಯಿನ್ ಆಗಿಲ್ವಲ್ಲ ಗುರು, ಅಷ್ಟ್ರಲ್ಲಿ ಒಂದಷ್ಟು ಜನ ಆಡಿಷನ್ ಮಾಡಿದ್ರು, ಸೆಟ್ ಆಗಿರ್ಲಿಲ್ಲ ಯಾರೂ. ನಾನು ಸ್ವಲ್ಪ ಕೂತ್ಕೊಂಡು ಹಿಂಗೆ ರಿಮೋಟ್ ಚೇಂಜ್ ಮಾಡಿ ಚಾನಲ್ ಚೇಂಜ್ ಮಾಡ್ತಿರ್ಬೇಕಾದ್ರೆ ಈಗ ಇವ್ರು ಕಾಣಿಸಿದ್ರು, ಏ ಯಾವುದೋ ಈ ಹುಡುಗಿ ಚೆನ್ನಾಗಿ ಮಾಡ್ತಾ ಇದ್ದಾಳಲ್ಲ ಹಂಗೆ ಹಿಂಗೆ ಅಂತ. ಆಮೇಲೆ ನಮ್ಮ ಟೀಮ್ಗೆಲ್ಲ ಹೇಳಿದಾಗ ಇವು ಅವರೆಲ್ಲ ಕರೆಸಿ ಆಡಿಷನ್ ಮಾಡಿದ್ರು, ಹಂಗೆ ಸೆಲೆಕ್ಟ್ ಆದರು.
ಜೋಡಿ ಕೂಡ ತುಂಬಾ ಮುದ್ದಾಗಿದೆ ಅಂತಾನೆ ಹೇಳ್ಬೋದು.
ಮುದ್ದಾಗೆಲ್ಲ ಮುದ್ದ ಕಾಣಿಸ್ತಿದ್ಯಾ ನಿಮಗೆ? ಹೌದು, ಸ್ಕ್ರೀನ್ ಮೇಲೆ ಕಾಣಿಸುತ್ತೆ. ಏನಕ್ಕೆ ಅಂದರೆ ಅಲ್ಲಿ ಸ್ವಲ್ಪ ಡಿ I ಗಿ ಇಲ್ಲಿ ಕಲರ್ ಎಲ್ಲ ಮಾಡಿ
ಅಲ್ಲಿ ಆ ಹೀರೋಯಿನ್ ಶಾರುಖ್ ಖಾನ್ ಅಂತಾನೆ ಕರೀತಾರೆ.
ಹಾ
ಹಂಗೆಲ್ಲ ಮಾಡಿದ್ದಾರೆ. ಹಿಂಗೆ ಡೈರೆಕ್ಟ್ ಆಗಿ ಮುದ್ದಾಗೆ ಕಾಣಿಸಲ್ಲ.
ಶಾರುಖ್ ಖಾನ್ ಚಿಕ್ಕಣ್ಣನ.
ಹಾ ಇವರು ಕೂಡ ಮಲೈಕಾ ಬಾಲಿವುಡ್ ಇಂದ ಬಂದ್ರೆ ಆ ಥರದ್ದೆಲ್ಲ ಹೆಸರಿದೆ.
ಹ್ಞೂ ಹೌದು,
ಬಾಲಿವುಡ್ ಆಕ್ಟರ್ ಅಂತ ಹೇಳ್ಬೋದು.
ಹೋಗ್ಲಿ, ನಮ್ಮ ನಮ್ಮ ಬಾಲಿವುಡ್ ಹೋದ್ರು ಖುಷಿನೇ ನಮ್ಗೆ.
ನಮ್ಮ ದಾವಣಗೆರೆ ಹುಡುಗಿ.
ಹಾ, ನಮ್ಮ ಕನ್ನಡದವರು.
ಕರ್ನಾಟಕದ ಹುಡುಗಿ.
ಆಮೇಲೆ ನಾವು ನಮ್ಮ ಉಪಾಧ್ಯಕ್ಷ ಸಿನಿಮಾಯಿಂದ ಬಂದ ಹೀರೋಯಿನ್ ಅನ್ನೋದು ನಮಗೂ ಖುಷಿ ಇರುತ್ತೆ.
ಖುಷಿ ಆಗುತ್ತೆ.
ಎಲ್ಲ ಕಡೆಗೂ ಹೋಗ್ಲಿ. ಮೊದಲಿಗೆ ಈಗ ಜನವರಿ ಇಪ್ಪತ್ತಾರಕ್ಕೆ ನಮ್ಮದು ಬಾಲಿವುಡ್ ಲೆವೆಲ್ ಗೆಲ್ಬೇಕು ಸಿನಿಮಾ ನಮ್ದು.
ನೀವು ಹೇಳೋದಾದ್ರೆ ಸಿನಿಮಾದ ಬಗ್ಗೆ ಮತ್ತೆ
ಏದ್ರ ಬಗ್ಗೆ? ಸಿನಿಮಾ ಇದು ಸಿಕ್ ಸಿಕ್ ಅನ್ ಅನ್ಎಕ್ಸ್ಪೆಕ್ಟೆಡ್ ಆಗಿ ನಂಗೆ ಸಿಕ್ಕಿದ್ದು. ಅಂದರೆ ನಾನು ಸೀರಿಯಲ್ ಮಾಡುವಾಗ ನಂಗೆ ಕಾಲ್ ಬಂದಿದ್ದು ಮ್ಯಾನೇಜರ್ ಕಡೆಯಿಂದ. ಸೊ ಇವ್ರು ಹೀರೋಯಿನ್ನ ಹುಡುಕ್ತಾ ಇದ್ರು. ಅವ್ರು ಹೇಳ್ದಾಗೆ ತುಂಬ ಜನ ಹೀರೋಯಿನ್ಸ್ನ ಅವರು ಟೀಮ್ ಹೇಳ್ದಾಗೆ
ನಾನು ಹುಡುಕ್ತಿರ್ಲಿಲ್ಲ, ಫುಲ್ ನಮ್ಮ ಉಪಾಧ್ಯಕ್ಷ
ಓಕೆ, ಹೇಳಿ ಹೇಳಿ.
ತುಂಬ ಜನ ಆಡಿಷನ್ಸ್ ಮಾಡಿದ್ರು ಅಂತ. ಸೊ ನನ್ ನನಗೂ ಕೂಡ ಅವ್ರು ಎರಡು ಸತಿ ಆಡಿಷನ್ ಮಾಡಿದ್ರು. ಅಂದರೆ ಹೋದ ತಕ್ಷಣ ಒಂದಿಷ್ಟು ಪ್ಯಾರಾಗ್ರಾಫ್ ಆಡಿಷನ್ ಕ್ಲಿಪ್ ಕೊಟ್ಬಿಟ್ಟು ಮಾಡಿದ್ವಿ. ಆಮೇಲೆ ಅನಿಲ್ ಸರ್ಗೆ ಇಷ್ಟ ಆಯಿತು. ಇಷ್ಟ ಆದಮೇಲೆ ಎರಡು ದಿನದಲ್ಲಿ ಮುಹೂರ್ತ ಮಾ ಇತ್ತು. ಅದಾದಮೇಲೆ ನಾವು ಶೂಟಿಂಗ್ ಹೋಗಿ ಅನ್ಎಕ್ಸ್ಪೆಕ್ಟೆಡ್ ಆಗಿ ಎಲ್ಲ ಬೇಗ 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 ಆಗೋಯ್ತು ನನ್ನ ಲೈಫಲ್ಲಿ. ಸಿನಿಮಾ ಇದು ಬಂದಾಗ ಹೇಗೆ ತಗೋಬೇಕೋ ಬೇಡವೋ ಏನು ಅನ್ನೋ ಒಂದು ಒಂದು ಎರಡು ದಿನ ಯೋಚನೆ ಮಾಡಿದ್ದಾಯ್ತು. ಫ್ಯಾಮಿಲಿ ಒಟ್ಟೆ ಕುತ್ಕೊಂಡು ಏನು ಮಾಡಬೇಕು ಅಂದರೆ, ಇತ್ತು ಸೀರಿಯಲ್ ಮಾ ಏನೋ ಒಂದು ಫ್ಲೋಲ್ ಮಾಡ್ತಾ ಇರ್ತೀವಿ. ನಾನು ಹೀರೋಯಿನ್ ಆಗ್ಬೇಕು ಅನ್ನೋದೊಂದು ತಲೆಯಲ್ಲಿತ್ತು. ನಾನು ಸೀರಿಯಲ್ ಮಾಡ್ಕೊತ ಹೋಗ್ತಾ ಇದ್ದೆ. ಆ ಟೈಮಲ್ಲಿ ಇದು ಬಂದಾಗ ಹೇಗೆ ಇದನ್ನು ಎಕ್ಸೆಪ್ಟ್ ಮಾಡಬೇಕು ಅಂತ ಗೊತ್ತಿರಲಿಲ್ಲ. ಮೋಸ್ಟ್ಲಿ ದೇವರೇ ನನಗೆ ಇಲ್ಲ ನೀನು ಮಾಡಲೇಬೇಕು, ಆಮೇಲೆ ಜೊತೆ ಸುತ್ತಮುತ್ತ ಇರೋರೆಲ್ಲ ನಂಗೆ ಸಿಕ್ಕಾಪಟ್ಟೆ ಹೇಳಿದ್ರಲ್ಲ ನೀನು ಸಿನಿಮಾ ಮಾಡಲೇಬೇಕು ಮಾಡು ಅಂತ. ಸೊ ಹಾಗಾಗಿ ಸಿನಿಮಾ ಆಗಿದ್ದು. ರಿಯಲಿ ಗ್ರೇಟ್ಫುಲ್. ಯಾಕಂದರೆ ಒಂದು ಹೀರೋಯಿನ್ಗೆ ಪ್ರಾಮ್ ಲೈಕ್ ತುಂಬ ಇಂಪಾರ್ಟೆನ್ಸ್ ಆಗಿರೋ ಪಾತ್ರ ಸಿಗೋದು ಸಿಕ್ಕಾಪಟ್ಟೆ ಕಷ್ಟ. ಅದು ನಂಗೆ ಫಸ್ಟ್ ಟೈಮ್ ಡೆಬ್ಯೂ ಮಾಡುವಾಗೆ ಅಂತ ಪಾತ್ರ ಸಿಕ್ಕಿರೋದು. Thank you, thank you so much ಅಂತ ಹೇಳ್ಬೇಕು.
ಶಾರುಖ್ ಖಾನ್ ಬಗ್ಗೆ ಹೇಳೋದಾದ್ರೆ?
ಅವ್ರ ಬಗ್ಗೆ ಹೇಳೋದಾದ್ರೆ ಸಿಕ್ಕಾಪಟ್ಟೆ ಕಾಲು ಎಳಿತಾರೆ ಇವಾಗ. ಆ, ಮುಂಚೆ ಆದ್ರೆ ಅವಾಗೆ ಚೆನ್ನಾಗಿತ್ತು, ಅವಾಗ ನಾವು ಜಾಸ್ತಿ ಮಾತಾಡ್ತಾ ಇರ್ಲಿಲ್ಲ. ಅವ್ರ
ಆಯ್ತು ಬಿಡಮ್ಮ, ಮಾತಾಡಲ್ಲ ಈಗ.
ತುಂಬಾ ಕಾಲು ಎಳಿತಾರೆ. ಬಟ್
ಮಾತೇ ಆಡ್ತಿರ್ಲಿಲ್ಲ ಅಲ್ಲ, ಇರಿ ಸತ್ಯ ಹೇಳ್ತೀನಿ, ಮಾತಾಡಿಸ್ತಿರ್ಲಿಲ್ಲ.
ಯಾರು?
ಹಾ
ಹ್ಞೂ, ಯಾರನ್ನು
ನನಗೆ ಕೇಳಿದವ್ರ ಕ್ವಶನ್.
ಹೇಳಿ ಹೇಳಿ, ಹಾ, ಪರವಾಗಿಲ್ಲ, ಹೇಳಿ.
ಯಾರನ್ನು ಈಗ ಓಕೆ, ನೀವು ಫ್ರೇಮಲ್ಲಿ ಇದ್ದೀರಾ ನೀವು? ಓಕೆ,
<laughs>
ನೀವು ಈಗ ಫ- ನಿಜ ಅಲ್ವಾ ಸರ್?
ಸರ್ ಹೇಳಿ ಸರ್
ನಾನು ಅಲ್ಲಿ ಕೂತಿದ್ರೆ ನಾನು ಹೇಳ್ತೆ ಪಾಪ ನನ್ಗೆ ಕ್ಯಾಮ್ರಾ ಡೈಲಿ ಮಾತಾಡ್ಸೋದು,
ವಾಯ್ಸ್ ಕೇಳಿಸ್ತಿದೆ.
ಕರೆಕ್ಟ್.
ಯಾರಿಗೂ ಬೇಜಾರ್ ಮಾಡ್ತಿರ್ಲಿಲ್ಲ. ಯಾರು ಪಾಪ ಆಟಿಟ್ಯೂಡ್ ತೋರ್ಸಾರೋ ಅವ್ರಿಗೆ ಮಾತಾಡಿಸ್ತಿರ್ಲಿಲ್ಲ ಅಷ್ಟೇ.
ಸರ್, ಅವ್ರು ನೋಡ್ ಅವ್ರು ನೋಡಿದ್ರೆ ಆಟಿಟ್ಯೂಡ್ ಅನ್ಸುತ್ತೆ ಅನ್ಸುತ್ತೆ
ಸರ್. ಇನ್ನೂ ಕೆಲಸ ಮಾಡ್ಬೇಕು ಸರ್.
ನಾನು ಈಗ ಹೇಳ್ತಿರೋದು ಕೇಳಿಸ್ಕೊತಿಲ್ಲ, ಇದೆಲ್ಲ ಸುಳ್ಳು. ಆಕ್ಚುಲಿ ನಮ್ಮ ಹೀರೋಯಿನ್ ಬರ್ಬೇಕಂದ್ರೆ ಆಟಿಟ್ಯೂಡ್ ಇತ್ತು, ಹಂಗಾಗಿ ಯಾರನ್ನು ಮಾತಾಡ್ತಿರ್ಲಿಲ್ಲ.
ಇಲ್ಲ, ಆ ಆಟಿಟ್ಯೂಡ್ ಕ್ಲೈಮ್ಯಾಕ್ಸ್ ಅಲ್ಲಿ ಕಾಣಿಸ್ತದೆ.
ಏನಾದ್ರು
ಆಯ್ತು, ಯಾರನ್ನೂ ಮಾತಾಡ್ಸಿಲ್ಲ.
ಕ್ಯಾಮ್ರಾ ಮುಂದೆ ಬಂದು ಹೇಳ್ಬೇಕಾಯ್ತು ಸರ್.
ಈಗ ಡೈರೆಕ್ಟರ್ ಕ್ಯಾಮ್ರಾಮನಿಗೆ ಮಾತಾಡಿಸ್ಲೇಬೇಕಲ್ಲ, ಇದಿಲ್ವಲ್ಲ ಅಲ್ಲ ಚಿಕ್ಕಣ್ಣ.
ವಿಧಿ ಏನಿಲ್ಲ, ಇಷ್ಟಪಟ್ಟೆ ಮಾತಾಡ್ತಿದೆ ಸರ್. ಗೊತ್ತು ಗೊತ್ತು.
ಸರ್.
ಹೇಳ್ತಾ ಇದ್ರ, ಹೇಳಿ, ಅದೇ ಮಾತಾಡ್ಸ್ತಿಲ್ಲ.
ಆಯ್ತಾ? ಫಸ್ಟ್ ಡೇ ಈಗ
ನಾನು ಹೇಳ್ತೀನಿ,
ಇಲ್ಲ ಇಲ್ಲ, ಅವ್ರು ಹೇಳಿ ಫಸ್ಟ್, ಅವ್ರು ಹೇಳಿ.
ನಾವೆಲ್ಲ ನಾವೆಲ್ಲ ಬಂದ್ರೆ
ನಿಮ್ಗೆ ಅವ್ರು ಹೇಳೋದೇ ಇಂಪಾರ್ಟೆಂಟ್ ಅಲ್ವಾ?
ಅಲ್ಲ, ಅನುಭವ ಅವರಿಗೆಲ್ಲ ಆಗಿರೋದು.
ಈಗ ನಾವೆಲ್ಲ ಬಂದ್ರೆ ಹೆಂಗೆ ಈಗ ಈಗ ಬ ಈಗ ಬಂದ ತಕ್ಷಣ ಅಲ್ವಾ,
ಅಲ್ಲ, ಫಸ್ಟ್ ಅವ್ರು ಹೇಳಿ ಆಮೇಲೆ.
ಮಮ್ಮಿ
ಧರ್ಮಣ್ಣ ಬಂದರು, ನಾನು ಫಸ್ಟ್ ಬಂದಿದ್ದೆ. ಧರ್ಮಣ್ಣಗೆ ಹಾಯ್ ಧರ್ಮಣ್ಣ ಹೆಂಗಿದ್ದೀರಾ, ಚೆನ್ನಾಗಿದ್ದೀನಿ ಅದು ಇದು ಅಂತ. ಸುಬ್ಬಣ್ಣ ಬಂದರು, ಗುಡ್ ಮಾರ್ನಿಂಗ್ ಬನ್ನಿ ಹೆಂಗಿದ್ದೀರಾ ಅದು ಇದು ಅಂತ. ಅವರು ಹಾಂ ಓಕೆ ಆರಾಮಾಗಿದ್ದೀನಿ ಹೆಂಗಿರುತ್ತಾನೆ. ಈಗ ಫಸ್ಟ್ ಡೇ ಶೂಟಿಂಗು ಹೀರೋಯಿನ್ನು ಅಂತ ಬಂದರೆ ನಮ್ಮ ಸೆಟ್ ಅಲ್ವಾ, ನಾನು ಬೇರೆ ಸೆಟ್ಗೆ ಹೋದರೆ ನಾನು ಗೆಸ್ಟ್ ಥರನೇ ಫೀಲ್ ಮಾಡ್ತೀನಿ, ನನಗೆ ಅವ್ರು ಮಾತಾಡಿಸ್ಲಿ ಅಂತ.
ನನಗೂ ಅದು
ಇದು ನಮ್ಮ ಉಪಾಧ್ಯಕ್ಷ ನಮ್ಮ ನನ್ನ ಸೆಟ್ ಥರ ನಂಗೆ ಬರೋರ್ನೆಲ್ಲ ನಾನೇ ಮಾತಾಡಿಸ್ಬೇಕು ಅನ್ನೋದು ನನ್ನ ತಲೆಯಲ್ಲಿ.
ಹೌದೌದು. ಹ್ಮ್
ಈಗ ನೀವು ಚಿಕ್ಕಣ್ಣ ಅನ್ಕೊಳ್ರಿ, ನಾನು ಮಲೈಕಾ, ಗುಡ್ ಮಾರ್ನಿಂಗ್ ಮೇಡಮ್ ಅಂತ ಹೇಳಿ
ಹ್ಮ್ ಅಲ್ಲ, ನಾನು ಹಾಂ ಗುಡ್ ಮಾರ್ನಿಂಗ್ ಮೇಡಮ್.
ಹ್ಞೂ ಅಂತ ಹೋಗ್ಬಿಡ್ತೀನಿ. ನಾನೇ ನಾನು ಏನು ಹೇಳ್ದೆ ಗುರು, ಗುಡ್ ಮಾರ್ನಿಂಗ್ ತಾನೇ, ಅಟ್ಲೀಸ್ಟ್ ಗುಡ್ ಮಾರ್ನಿಂಗ್ ಹೇಳ್ಬೇಕು ಹ್ಞೂ ಅಂತ. ಅಯ್ಯೋ ಮಾತ್
ನಾನು ಎಕ್ಸ್ಪ್ಲೇನ್ ಮಾಡ್ತೀನಿ ಖಂಡಿತ.
ಅಂದ್ರೆ ಅವ್ರಿಗೆ ಭಯ ಆಗಿರ್ಬೇಕಂದ.
ನಾನು ಭಯ ಪಡೋ ಮುಖನ ನಂದು.
ನೀವು ಎಲ್ಲ ಒಂದು ತುಂಬಾ ಸಿನಿಮಾಗಳು ಮಾಡಿದ್ದೀರಾ, ಅವ್ರು ಫಸ್ಟ್ ಟೈಮ್ ಬರ್ತಾ ಇರೋದು.
ನನಗೆ ಸಿಕ್ಕಾಪಟ್ಟೆ
ಆ ಥರ ಭಯ ಇಟ್ಕೊಂಡಿದ್ರೆ ತುಂಬಾ ಖುಷಿ ಆಗಿರೋದು.
ಇಲ್ಲ, ಅವರು ಸೀರಿಯಲ್ಸ್ ಮಾಡಿದ್ದಾರೆ, ಪಾಪ್ಯುಲರ್ ಸೀರಿಯಲ್
ಅಲ್ಲ, ಅದು ವಿನಯ, ವಿನಯ ಅಲ್ವಾ ಅದು?
ನನಗೆ ಸಿಕ್ಕಾಪಟ್ಟೆ ಭಯ ಇತ್ತು.
ಅದು ವಿನಯ ಇರಬೇಕು.
ಹಂಗಿದ್ದಾಗ ಏನನ್ನು ಹೆಂಗಿರ್ಬೇಕು, ಹಾಯ್ ಸರ್ ಗುಡ್ ಮಾರ್ನಿಂಗ್ ಚೆನ್ನಾಗಿದ್ದೀರಾ ಸರ್, ನಮ್ ನಿಮ್ಮ ಮೂವಿ ಎಲ್ಲ ನೋಡಿದ್ದೀನಿ, ಇದು ಆ ಭಯ ಅಂದ್ರೆ ಹಂಗಿರುತ್ತೆ. ಹ್ಮ್ ಅನ್ಕೊಂಡು ಯಾವನ ಮಗಲೇ ಅಂತ.
ಹಂಗಿರುತ್ತೆ.
ಅಂದ್ರೆ ಇಷ್ಟ ಇಲ್ಲ ತರ ಆಯ್ತು ಅವ್ರು ರಿಯಾಕ್ಟ್ ಮಾಡೋದು ನೋಡಿದ್ರೆ.
ಹಾ
ಯಾಕೆ ಆ ಥರ ಯಾಕೆ ಮಾಡಿದ್ರಿ ಅಂತ.
ಆಕ್ಚುಲಿ ನೀವು ಹೇಳ್ದಾಗ ನಂಗೆ ಸಿಕ್ಕಾಪಟ್ಟೆ ಭಯ ಆಯ್ತು. ಅಂದ್ರೆ ಸೀರಿಯಲ್ ಮಾಡುವಾಗ ಗೊತ್ತಾಗ್ತಿಲ್ಲ ಎಲ್ಲರೂ, ಅಂದ್ರೆ ತುಂಬಾ ದಿನ ಅವ್ರ ಜೊತೆ ಕಾಲ ಇರ್ ಕಳ್ದಿರ್ತೀವಿ, ಸೊ ಅಷ್ಟು ಗೊತ್ತಾಗಲ್ಲ. ಸಿನಿಮಾ ಅಂದ್ರೆ ಸಡನ್ ಆಗಿ ಒಂದ್ ಬೇರೆ ಬೇರೆ ಟ್ರಾನ್ಸ್ಗೆ ಹೋದಾಗ ನನಗೆಲ್ಲ ತುಂಬಾ ಗಾಬರಿ ಆಗಿತ್ತು. ನಾನು ಸಿಕ್ಕಾಪಟ್ಟೆ ಭಯದಲ್ಲಿದ್ದೆ. ಆಕ್ಟ್ ಮಾಡುವಾಗ ಅಷ್ಟೇ, ಅಂದ್ರೆ ಅವ್ರು ನನಗೆ ಸ್ಕ್ರಿಪ್ಟ್ ಕೊಡುವಾಗ ನಾನು ಹೋಮ್ವರ್ಕ್ ಮಾಡ್ತಾ ಇದ್ದೆ, ಬರಿತಾ ಇದ್ದೆ ಕ್ಯಾರ್ವಾನಲ್ಲಿ. ಅಂದ್ರೆ ಒಂದ್ ಒಂದ್ಸತಿ ಹಿಂಗ್ ಬರೆದ್ರೆ ನನ್ನ ತಲೆಯಲ್ಲಿ ಉಳಿಯುತ್ತೆ ಅಂತ ಒಂದಿದೆ ನನಗೆ. ಅಂದ್ರೆ ಮಾತಾಡ್ಸೋದ್ ಬಿಟ್ಟು ಅಯ್ಯೋ ನಾನು ಅದ್ ಮಾಡ್ಬೇಕು ಇದ್ ಮಾಡ್ಬೇಕು ಅಂದ್ರೆ ಟೈಮೇ ಆಗ್ತಿರ್ಲಿಲ್ಲ. ಸೀರಿಯಲ್ ಮಾಡ್ಬೇಕು, ಸಿನಿಮಾ ಮಾಡ್ಬೇಕು, ಸೀರಿಯಲ್ ಮಾಡ್ಬೇಕು, ಸಿನಿಮಾ ಮಾಡ್ಬೇಕು, ಮಧ್ಯದಲ್ಲಿ ನನಗೆ ಒಂಥರ
ನಾನು ನನ್ನ ಜೀವನದಲ್ಲಿ ಮೊದಲನೇ ಬಾರಿಗೆ ನಾನು ನೋಡ್ತಿರೋದು, ನಾನು ಒಂದಷ್ಟು ಸಿನಿಮಾ ಮಾಡಿದ್ದೀನಿ, ಗುಡ್ ಮಾರ್ನಿಂಗ್ ಹೇಳೋಷ್ಟು ಟೈಮ್ ಇಲ್ಲ ಅಂತ ಯಾರಾದ್ರು ಆಕ್ಟ್ರು ಹೇಳಿದ್ರೆ ಇವರೇ ಮೊದಲನೇವರು.
ಟೈಮ್ ಅಲ್ಲ. Good morning, good afternoon,
ಸರಿ, ಇವಾಗ ಹೇಳಿ.
ಈಗಲ್ಲ.
ಹಾ, ಇವಾಗ ಬಂದ್ರ ಇವಾಗ ಅದು ಕಂಟಿನ್ಯೂ ನೋಡಿ ಯಾವ ತರ ಮಾತಾಡ್ತಾರೆ ನೋಡು.
ಗುಡ್ ಆಫ್ಟರ್ನೂನ್.
ಅಲ್ಲ, ಚಿಕ್ಕಣ್ಣ ಅವ್ರು ಬಂದಿದ್ದಾರೆ, ಇವಾಗ ನೀವು ಬ್ಯುಸಿ ಇದ್ದೀರಾ, ಮಾತಾಡಿಸ್ತಾರೆ.
ಅವಾಗ್ಲಿಂದ ಮಾತಾಡ್ತೀನಿ.
ಹಾ ಹಾ hi madam good morning.
ಅಲ್ಲ, ಆ ಥರ ರಿಯಾಕ್ಟ್ ಮಾಡಿದ್ರಲ್ಲ
Hi, good morning.
ಇಷ್ಟಕ್ಕೆ ಮುಗ್ದೋ, ಇದಕ್ಕೆ ಟೈಮ್ ಇಲ್ವಂತೆ ನೋಡ್ರಿ.
ಇದಕ್ಕೆ ಇವಾಗ ಇಷ್ಟು ಪ್ರೊಲಾಂಗ್ ಮಾಡ್ತಾರೆ, ಇರೋ ಬರೋರೆಲ್ಲರಿಗೂ ಹೇಳ್ಕೊಂಡು ಓಡಾಡ್ಬೇಕು ಇವಾಗ ಅದನ್ನ.
ಆಯ್ತು ಬಿಡ್ರಿ. ಸುಬ್ಬಣ್ಣ ನೋಡಿ ಎದ್ರುಕೊಳ್ಳೋದ್ರಲ್ಲಿ ಅರ್ಥ ಇದೆ, ಅವ್ರು ದಂಡುಪಾಳ್ಯ ಮಾಡಿದ್ರು.
ಅಯ್ಯೋ, ನಮ್ ಕಡೆ ಹಾಯ್ ಅಂತಾನು ಒಂದಿಲ್ಲ.
ಹೌದಾ?
ಏ ಯಾವನೊಬ್ಬ
Hi sir,
hi.
ಮುದ್ಕ, ಯಾರೋ ಒಬ್ಬ ಮುದ್ಕ ಬಂದಿದ್ದಾನೆ act ಮಾಡೋದಕ್ಕೆ ಅಂತ ಅನ್ಕೊಂಡು.
hi sir, hi sir, hi Chirag.
ನಿಮ್ ನಿಮ್ಮನ್ನಾರು ಚೆನ್ನಾಗಿ ಮಾತಾಡ್ಸಿದ್ದಾರೆ.
ಹಾ, ಕರೆಕ್ಟ್ ಪಾಯಿಂಟ್. ನಾನು ಹೇಳೋಣ ಅನ್ಕೊಂಡೆ ಅದನ್ನೇ. ನಮಗೆ ಹೇಳೋರು ಆಕ್ಚುಲಿ.
ಹೌದು,
ಹಾ, ನಾನು ಅಣ್ಣಗೆ ಹೇಳಿದ್ದೀನಿ, ಅದೇ ಅವರಿಗೆ ಕೇಳಿಲ್ಲ ಅಂತ ನನ್ನ ಕ್ವಶನ್.
ಹೌದು ಹೌದು ಹೌದು.
ನಮಗೆ ಹೇಳೋರು, ನಾವು ಗುಡ್ ಮಾರ್ನಿಂಗ್ ಹೇಳ್ತಿದ್ವಿ, ನಮಗೆ good morning hi good morning ಅಂತ ಹೇಳೋರು. ಇರೋದನ್ನ ಸತ್ಯ ಹೇಳ್ಬೇಕಲ್ಲ, ಅದು ನಿಮಗೆ ಕೇಳಲಿಲ್ಲ ಅಂತ ಗೊತ್ತಿಲ್ಲ ಅಣ್ಣ.
Thank you sir.
ಮೋಸ್ಟ್ಲಿ ಕ್ಯಾರೆಕ್ಟರ್ ಒಳಗೆ
ಧರ್ಮ ಧರ್ಮಣ್ಣನಲ್ಲಿ ಧರ್ಮ ಇಲ್ಲ.
ಕ್ಯಾರೆಕ್ಟರ್ ಒಳಗೆ ಇನ್ವಾಲ್ವ್ ಆಗಿದ್ರು ಅನ್ಸುತ್ತೆ ಅಣ್ಣ. ಅವ್ರ ಕ್ಯಾರೆಕ್ಟರ್ ಹಂಗೆ ಅಲ್ವಾ?
ಧರ್ಮಣ್ಣ ಅಷ್ಟು ಒಳ್ಳೆಯವರು. ಯಾಕೆ ಅಂದರೆ ಎಲ್ಲರೂ ಕಾಲು ಎಳೀತಾ ಇದ್ದೀವಿ, ಒಂದು ಹೆಣ್ಮಗು ಪರ ನಾನು ಇರಬೇಕು ಅನ್ನೋದು ಧರ್ಮಣ್ಣ ಇದು ಮಾಡಿದ್ರು.
ಅದೇ ಮಾಡ್ತಾನಲ್ಲ, ಕಾಲು ಎಳೆಯೋದೇ ಕೆಲ್ಸ.
ಹಾಂ,
ನಿಮ್ಮ ಕ್ಯಾರೆಕ್ಟರ್ ಬಗ್ಗೆ ಹೇಳೋದು
ನಾನು ಈ ಈ ಸಿನಿಮಾಕ್ಕೆ ಎಕ್ಸ್ಟ್ರಾ ಬಂದಿರೋನು. ನಾವು ಸಾಧು ಕೋಕಿಲ ಸರು, ಶಿವರಾಜ್ ಕೇರ್ಪೇಟೆ ಸರು, ಇವ್ರು ಏನು ಹೇಳಿದ್ರು ಅಷ್ಟು ಜನ ನಾವು ಎಕ್ಸ್ಟ್ರಾ ಬಂದಿರೋದು. ನಾನು ಇದರಲ್ಲಿ ಸದಸ್ಯ, ಅಣ್ಣ ಹೇಳ್ದಂಗೆ ಎಲ್ಲ ಅಂದರೆ ಸೇರ್ಪಡೆ ಆಗಿರೋದು
ಈ ಎಕ್ಸ್ಟ್ರಾ ಅಲ್ಲ ಧರ್ಮಣ್ಣ ನಮಗೆ. ಹಾಂ,
ಹೊಸ್ದಾಗಿ, ಹಾ
ಹಾಂ
ಅಲ್ಲ
ಆ ತಂಡಕ್ಕೆ ಸೇರ್ಪಡೆ.
ತಂಡಕ್ಕೆ ಹೊಸ್ದಾಗಿ ಬಂದಿರೋದು.
ತಂಡಕ್ಕೆ.
ಅದೇನಕ್ಕೆ ಅಂದರೆ, ಏನಕ್ಕೆ ನಾನು ಹೇಳ್ಬಿಡ್ತೀನಿ, ಆಮೇಲೆ ನೀವು ಮಾತಾಡ್ರಿ.
ಹಾಂ ಹಾಂ
ಅವ್ರಿಗೆ ಮತ್ತೆ ಮಾತಾಡಕ್
ಇದು ನಮ್ಮ
ಇರಲಿ ಬಿಡಿ ಮೇಡಮ್ ಅವರೇ, ನಮ್ ನಮ್ಗೆ ಅದೆಲ್ಲ ಏನಿಲ್ಲ ಏನಿಲ್ಲ ಅಣ್ಣ ಹೇಳಿರೋ ಒಂದೇ, ನಾವು ಹೇಳಿರೋ ಒಂದೇ.
ಇಲ್ಲೂ ಮಾತಾಡೋಕೆ
ಅಲ್ಲ, ನಾನು ಯಾಕೆ ಹೇಳ್ಬಿಡ್ತೀನಿ ಅಂದರೆ, ನಾವು ಏನಕ್ಕೆ ಈಗ ಅಧ್ಯಕ್ಷದಲ್ಲಿ ಆಲ್ರೆಡಿ ಜಂಪ್ ಹಾಕಿದ್ವಿ ಆ ಆ್ಯಕ್ಟ್ರುಗಳು,
ಹಾಂ
ಹೌದು
ಅಲ್ಲೇ ಒಬ್ರಿಗಿಂತ ಒಬ್ಬರು ಹೆಚ್ಚು ಹಂಗೆ ಎಲ್ಲ ಇದ್ದಾರೆ. ಇದು ನಾನು ಫಸ್ಟ್ ಟೈಮ್ ಹೀರೋ ಮಾಡ್ತಿರೋದು. ಸೊ ಜನ ಏನು ಎಕ್ಸ್ಪೆಕ್ಟ್ ಮಾಡ್ತಾರೆ ನನ್ನಿಂದ? ಕಾಮಿಡಿನೇ ಎಕ್ಸ್ಪೆಕ್ಟ್ ಮಾಡೋದು. ಸೊ ನಾವು ಅಂದ್ಕೊಂಡಿರೋದಕ್ಕಿಂತ ಜಾಸ್ತಿ ನಗಿಸ್ಬೇಕು. ಹಂಗಾಗಿ ಇನ್ನೂ ಜಾಸ್ತಿ ಕಲಾವಿದರನ್ನ ಹಾಕ್ಕೊಂಡು ಇನ್ನೂ ಜಾಸ್ತಿ ಎಂಟರ್ಟೈನ್ ಮಾಡಬೇಕು ಅಂತಲೇ ಧರ್ಮಣ್ಣ, ಶಿವು ಅವರು, ಸಾಧು ಸರು ಇವ್ರನ್ನೆಲ್ಲ ಆ್ಯಡ್ ಮಾಡ್ಕೊಂಡಿದ್ದು. ಹಾಂ, ಈಗ ನೀವು ಹೇಳಿ.
ಅದೇನು ಆ್ಯಡ್ ಮಾಡ್ಕೊಂಡ್ರು ಅದಕ್ಕೆ ತುಂಬ ಸಿನಿಮಾಗೆ ಆಪ್ಟ್ ಇದೆ ಅದು. ಅಂತಂದರೆ ಅದು ಮುಂದುವರಿದ ಭಾಗ ಆಗಿರೋದ್ರಿಂದ ಅದನ್ನ ಬಿಟ್ಟು ನಾವು ಒಂದಿಷ್ಟು ಜನ ಏನು ಸೇರ್ಪಡೆ ಅದು ಅದು ಅದ್ರ ತಕ್ಕನಾಗಿರೋ ಪಾತ್ರಗಳು, ಅದ್ರ ತಕ್ಕನಾಗಿರೋ ಏನಂತಾರೆ ಅದು ಕ್ಯಾರೆಕ್ಟರ್ಗಳನ್ನ ನಮಗೆ ಕೊಟ್ಟಿದ್ದಾರೆ. ಅಷ್ಟೇ ಚೆನ್ನಾಗೂ ಬಂದಿದೆ ಸಿನಿಮಾ. ಅಣ್ಣ ನಾವು ರಾಬರ್ಟು ಅಂಜನಿ ಪುತ್ರದಿಂದ ಜೊತೆಗೆ ಆ್ಯಕ್ಟ್ ಮಾಡ್ತಿದ್ದಿದ್ದು, ಅದು ಇಲ್ಲಿ ಒಂದು ಸಣ್ಣ ಮಟ್ಟಿಗೆ ಪ್ಲಸ್ ಆಗಿದೆ.
ಹ್ಞೂ
ಯಾಕೆಂದರೆ ಅಷ್ಟು ಆತ್ಮೀಯತೆ. ಈಗ ನೋಡಿದ್ರಲ್ಲ, ಗಿವ್ ಅಂಡ್ ಟೇಕ್ ಪಾಲಿಸಿ ಇದೆಯಲ್ಲ, ತುಂಬ ಚೆನ್ನಾಗಿದೆ. ಆ ಟೈಮಿಂಗ್ಗಳಾಗಲಿ ಅದಾಗಲಿ ತುಂಬ ಚೆನ್ನಾಗಿತ್ತು. ರಾಬರ್ಟ್ ಟೈಮಲ್ಲಿ ಇದು ಫೈನಲ್ ಆಗಿದ್ದು, ಅವಾಗ ಉಪಾಧ್ಯಕ್ಷ ಇದು ಮಾಡ್ಬೇಕು ಅಂತ ಉಮಾಪತಿ ಸರ್ ಹೇಳಿದ್ರು ಅವಾಗಲೇ.
ಹ್ಞೂ
ಅಲ್ಲಿಂದ ಶುರುವಾಗಿ ಜರ್ನಿ ಇಲ್ಲಿ ತನಕ ಬಂದಿದೆ. ಆಮೇಲೆ ಅಣ್ಣ ಎದುರಿಗಿದ್ದಾರೆ ಅಂತಲ್ಲ, ನಿಜ ಹೇಳ್ತೀನಿ, ನಾವು ಅವಾಗ ಇನ್ನೂ ಸ್ಟಾರ್ಟಿಂಗ್ ಬರ್ತಾ ಇದ್ದಿದ್ದ ಟೈಮಲ್ಲಿ ರಾಬರ್ಟ್ ಟೈಮಲ್ಲಿ ಒಂದು ಎರಡು ಅವರ್ ನನಗೆ ತುಂಬ ಒಂದು ಒಳ್ಳೊಳ್ಳೆ ಗೈಡ್ ಮಾಡ್ಯಾರ ಅಣ್ಣ. ನನಗೆ ಹಿಂಗಿರ್ಬೇಕು, ಈ ಥರ ಇದ್ದರೆ ನಿಂಗೆ ಒಳ್ಳೇದಾಗುತ್ತೆ, ಎಷ್ಟು ಚೆನ್ನಾಗಿ ಹೇಳಿದ್ರು ಅಂದರೆ ಅದು ನಾನು ಯಾವತ್ತೂ ಅದನ್ನ ಹೇಳ್ತಿರ್ತೀನಿ. ಅದಕ್ಕೆ ಅವ್ರಿಗೆ ಅಣ್ಣ ಆ್ಯಕ್ಚುಲಿ ಏಜಲ್ಲಿ ನನಗಿನ್ನ ಎರಡು ವರ್ಷನೋ ಒಂದು ವರ್ಷನೋ ಚಿಕ್ಕರವರು, ಆದ್ರೂ ನಾನು ಅವ್ರಿಗೆ ಅಣ್ಣ ಅಂತ ಯಾಕೆ ಹೇಳ್ತೀನಿ ಅಂದರೆ
ಏ ಮತ್ತೆ ಅಣ್ಣ ಅಂತ ಯಾಕಂತೀರ? ನಾನು ಅವಾಗಿನ ತಲೆ
ಏ, ನೀನ್ ಅಣ್ಣ ಅಂತ ಕರೆದ್ಬಿಡಪ್ಪ.
ನಾವು ಕರೀಲೇಬೇಕು, ಹೆಸರಲ್ಲಿದೆ ಅದು ಬೇರೆ
ಅಲ್ಲ, ನನ್ನ ತಲೆ ನಾನ್ ಹ್ಞೂ ನನ್ನ ತಲೆಯಲ್ಲಿ ಅದೇ ಓಡ್ತೈತೆ, ಧರ್ಮಣ್ಣಗೆ ಎಷ್ಟು ವರ್ಷ ಇರ್ಬೋದು ಅಂತ.
ಆ್ಯಕ್ಚುಲಿ. ಆದ್ರೆ ಅಣ್ಣ ಅಂತ
ನಿಮ್ಗೆ ಎಷ್ಟು ವಯಸ್ಸು ಅಂತ ಕೇಳಿದ್ರೆ ಅವ್ರ ವಯಸ್ಸೇನಂತ ಗೊತ್ತಾಗತ್ತೆ.
ನಾವು ಹೇಳಲ್ಲ,
ಏ ನಮ್ದೇನು ಏನು ಹುಡುಗಿರ್ತಾರ ಸೀಕ್ರೆಟಾ?
ಹಾ,
ಹಾ, ಇವು ಹಾ ಹೇಳ್ತಾರೆ ಇಪ್ಪತ್ನಾಲ್ಕು ಅಂತಾರೆ, ಇಪ್ಪತ್ತೆಂಟು ಆಗಿರೋದ್ನ ಅದು ಗೊತ್ತಿರೋ ವಿಷಯ.
ಅವ್ರಿಗೆ ಹೇಳಕ್ಕಾಗುತ್ತೆ.
ನಾಲ್ಕು ವರ್ಷ ಹಂಗೆ ಠಡಕನ್ ಕಟ್ಟಾಗ್ಬಿಡುತ್ತೆ.
ಅಲ್ಲ, ಅಲ್ಲ ಅಲ್ಲ ಇಪ್ಪತ್ತು
ಹಾಗಾದ್ರೆ ಇಪ್ಪತ್ತಂತೀನಿ ಬಿಡಿ, ಯಾಕೆ?
ಆಮೇಲೆ ಇನ್ನ ನಾಲ್ಕು ವರ್ಷ ಹೋದ್ರು ಇಪ್ಪತ್ನಾಲ್ಕರ ಮೇಲೆ ಹೋಗೋದೇ ಇಲ್ಲ ಅದು.
ಹೋಗೋದೇ ಇಲ್ಲ.
ಅಲ್ಲ ಅಲ್ಲ
ಅದೇನಾಯ್ತು ಹಾಳಾದ್ದು ಎಲ್ಲೋಯ್ತು, ಮುಂದಕ್ಕೆ ಹೋಯ್ತು, ಐದೇ ಕಾಣಿಸ್ತಾ ಇಲ್ಲ ಗುರು ಎರಡು ಪಕ್ಕ ಅಂತ.
ಸರ್ ಹೇಳಿ.
ಏನ್ ಹಿಂಗಾಗ್ಬಿಟ್ರೆ
ಇದೆ ಮೊನ್ನೆ.
ಅಳ್ತಾರೆ ಸರ್ ಈಗೆಲ್ಲ.
ಇಲ್ಲ ಇಲ್ಲ, ಅದು ನಿಜ ಹೇಳ, ಅವ್ರ ಮನ್ಸ್ಪೂರ್ವಕವಾಗಿ ಅದೆಲ್ಲ ಹೇಳಲ್ಲ. ಈ ಕ್ಯಾಮ್ರಾ ಇದೆ, ಇದಿದೆ, ಅದು ಏನೋ ಒಂದು ಎಂಟರ್ಟೈನ್ಮೆಂಟ್ ಬೇಕು ಅನ್ನೋದಕ್ಕೋಸ್ಕರ.
ಅದಕ್ಕೆ ನಾವೇ ಬೇಕಾ ಎಂಟರ್ಟೈನ್ ಬೇರೆಯವ್ರಿಗೆ?
ಅದು ಏನ್ ನೀವು ನಿಮಗೂ ಗೊತ್ತಲ್ಲ ಅವ್ರ ಬಗ್ಗೆ ಅಲ್ವಾ, ನೀವೇ ಹೇಳಿದ್ದೀರಾ ಅವ್ರ ಮನ್ಸಲ್ಲಿ ಭಾಳ ಒಳ್ಳೆಯವರು ಅಂತ.
ಅಮ್ಮ ವಯಸ್ಸಲ್ಲಿ ಎಲ್ಲ ಅವರೆಲ್ಲ ದೊಡ್ಡವರು,
ಹ್ಮ್
ಅದಕ್ಕೆ ನಾನು ಕಾಲಿದ್ದೀರಾ.
ಅವ್ರ ಬಗ್ಗೆ ಮಾತಾಡಕ್ಕಾಗುತ್ತಾ? ನೀವೊಬ್ರೇ ಈಗ ಆಗ್ಲೇ ಹೇಳಲಿಲ್ವಾ ಸುಬ್ಬಣ್ಣವರು ಮಗು ಅಂತ? ಮಗುನ ಹೆಂಗ್ ಬೇಕಾದ್ರೆ ಆಟ ಆಡಿಸ್ಬೋದು, ಚೂಟ್ಬೋದು, ಹತ್ರ ಜೋಗುಳು ಆಡ್ಬೋದು.
ನಿಜವಾಗ್ಲೂ ಅಳ್ತಾರೆ.
ಕಾಲು ಎಳಿಬೋದು ಇಲ್ಲ. ಅಣ್ಣ ಅವ್ರು ಹೇಳ್ದಂಗೆ ಪೇರ್ ತುಂಬಾ ಚೆನ್ನಾಗಿದೆ,
ಹೌದೌದು.
ತುಂಬಾ ಆಪ್ಟ್ ಆಗಿದೆ ಪೇರು ಸಿನಿಮಾದಲ್ಲಿ.
ಅದ್ಭುತವಾದ ಪೇರು. ಸ್ಕ್ರೀ ಹಾ ಅದು ಅದೇ ಆ ಕಾಂಬಿನೇಷನ್ನೇ ಮಜಾ ಇದೆ.
ಹ್ಮ್ ಹ್ಮ್
ನೀವು ಸ್ಕ್ರೀನಲ್ಲಿ ನೋಡ್ಬೇಕಾದ್ರೆ ಮೊದಲನೇ ಸಲ ಪೇರು ಅಂತೇಳಿ
ಅಲ್ಲ, ಈಗ ಸ್ಕ್ರೀನಲ್ಲಿ ಉಪಾಧ್ಯಕ್ಷ ಸಿನಿಮಾದಲ್ಲಿ ಏನಿದೆ, ಈಗ ನಾವು ಇಂಟರ್ವ್ಯೂನಲ್ಲಿ ಈಗ ನಾವು ಏನ್ ಮಾತಾಡ್ತಾ ಇದ್ದೀವಿ ಇದು ಉಲ್ಟಾ.
ಹ್ಮ್ ಹ್ಮ್
ಆ ಸಿನಿಮಾದಲ್ಲಿ ಇವ್ರ ತರ ನಾನು ಇರ್ತೀನಿ, ನನ್ನ ತರ ಇವ್ರು ಇರ್ತಾರೆ,
ಹಾ
ಹ್ಮ್ ಹ್ಮ್
ಅದು ರಿವರ್ಸು. ಅಲ್ಲಿ ಸೈಡ್ನ ನಾನು ಇಲ್ಲಿ ತೀರ್ಸ್ಕೊತಿದ್ದೀನಿ ಅಷ್ಟೇ.
Rowdy baby.
ಹಾ, ಹಂಡ್ರೆಡ್ ಪರ್ಸೆಂಟ್ ರೌಡಿ ಬೇಬಿನೇ.
ಅವರು ನಾನು ಅವ್ರು ಅದನ್ನೇ ಹೇಳಿದ್, ನಾನು ಕ್ಯಾರೆಕ್ಟರ್ ಒಳಗೆ ಇನ್ವಾಲ್ವ್ ಆಗಿ ಅವ್ರಿಗೆ ಗುಡ್ ಮಾರ್ನಿಂಗ್ ಹೇಳಿದ್ದು ಅಂತ.
ಹ್ಮ್. ಓ, ಅವ್ರು ಅವಾಗಲೇ
ಆ ಕ್ಯಾರೆಕ್ಟ್ರೇ ಅದು ಅವ್ರದ್ದು.
ನಾನ್ ಕ್ಯಾರೆಕ್ಟರ್ ಮಾಡಿ ಗುಡ್ ಮಾರ್ನಿಂಗ್ ಹೇಳಲಿಲ್ಲ ಅಂತ.
ಇವಾಗ ಆನ್ಸರ್ ಸಿಕ್ತ ಸರ್ ನಿಮ್ಗೆ?
ಈಗ ಇಷ್ಟು ದಿನ ಗೊತ್ತಿರ್ಲಿಲ್ಲ, ಧರ್ಮಣ್ಣ ಐಡಿಯಾ ಕೊಟ್ಟಿದ್ದೀನಿ.
ಇವಾಗಾದ್ರೂ ಪಾತ್ರದಿಂದ ಹೊರಗಡೆ ಬಂದ್ರಾ?
ಓ, ಕಂಪ್ಲೀಟ್ ಆಗಿ ಬಂದಿದ್ದೀನಿ.
ಎಲ್ಲ ನಮ್ಮ ಪಿಕ್ಚರ್ಲೇ ಇರ್ಲಿಲ್ಲ ಅವರು.
ಚಿರಾಗ್, ನೀವು ಆಚೆ ಹೋಗಿ ಚಿರಾಗ್ ಪ್ಲೀಸ್.
ಯಾಕೆ ಸರ್ ಹೀಗೆ ಹೇಳ್ತಿದ್ದೀರಾ?
ಸುಮ್ಮನೆ ತಮಾಷೆಗೆ. ಈಗ ಅವ್ರು ಕಾಲು ಎಳಿತಾವ್ರೆ ಅಂದ್ರಲ್ಲ, ಅದಕ್ಕೆ ಇನ್ನೊಂಚೂರು ಕಾಲು ಎಳ್ದ್ವಿ ಅಷ್ಟೇ.
ನೀವು ಇನ್ನೊಂದೆರಡು ಮಾತಾಡ್ರೆ ನಿಜ ಅವ್ರು ಅತ್ತೆ ಬಿಡ್ತಾರೆ ಇವಾಗ.
ಯಾರು
ಚಾಂಡ್ ಏ ಅಳ್ಸವ್ರು ಸಾರ್ ಅವರು. ಅಯ್ಯೋ ಅಯ್ಯೋ
ಅದೆಲ್ಲ ಅದೆಲ್ಲ ಇಲ್ಲ,
ಎಲ್ಲ ಜನ ತೀರ್ಬೇಕು ಅಂತಾರೆ.
ಹಾ
ಈಗ ಎಲ್ಲರಿಗೂ ಸಿನಿಮಾ ರಿಲೀಸ್ ಆದ್ಮೇಲೆ ಒಂದು ದೊಡ್ಡ ಪಾರ್ಟಿ ಕೊಡ್ತಾರೆ.
ಅವ ಅವೆಲ್ಲ ಅವ್ರಿಗೆ ತುಂಬಾ ಚೆನ್ನಾಗಿ ಗೊತ್ತು
ಅಳಿಸ್ತಾರ ಅವ್ರು ಎಲ್ರು. ಅವ್ರು ಅಳೋ ಸೀನ್ ನಾನು ನೋಡೇ ಇಲ್ಲ, ಅವ್ರ ಕಣ್ಣಲ್ಲಿ ನೀರು ಹಾಕಿರೋದು. ಹ್ಮ್
ಅಲ್ಲ. ಆಮೇಲೆ ಅವರು ಕ್ಲಾರಿಟಿ ಇದೆ ಅವರಿಗೆ, ನಾವು ಕಾಲು ಎಳಿತಿದೀವ, ನಿಜವಾಗ್ಲೂ ಹೇಳ್ತಿದೀವ, ಏನಕ್ಕೆ ಹೇಳ್ತಿದೀವ, ತುಂಬಾ ಕ್ಲಾರಿಟಿ ಇದೆ
ಹ್ಮ್ ಹ್ಮ್
ಅಲ್ಲ, ನಿಜವಾಗ್ಲೂ ಹೇಳಿದ್ರೆ ಪ್ಲೀಸ್ ಅಂತ ಇಲ್ಲಿ ಇಲ್ಲಿ ಹೇಳ್ಕವಾಗ್ರಲ್ಲ ಅಂತ ಅದು ಸತ್ಯ.
ಅವ್ರಿಗೆ.
ಸ್ವಲ್ಪ ಹೌದು.
ಸೆಟ್ಟಲ್ಲೂ ಇದೇ ತರನಾ ಏನಂತ?
ಸೆಟ್ಟಲ್ಲಿ ನಾನು ಹೇಳ್ದಾಗ ಮಾತಾಡ್ತೀನಿ, ನೀವು ಇಷ್ಟಾದ್ರೂ ಮಾತಾಡ. ನಾನು ಆ್ಯಕ್ಚುಲಿ ತುಂಬ ಮಾತಾಡ್ತೀನಿ ಕ್ಲೋಸ್ ಆದ್ರೆ, ಬಟ್ ಅಲ್ಲಿ ಮಾತಾಡ್ತಾರೆ ಡೈಲಾಗ್ ಬಿಟ್ರೆ ನಾನು ಮಾತಾಡಿದ್ದೆ ಗೊತ್ತಿಲ್ಲ ಯಾರಿಗೂ.
ಹ್ಮ್ ಹ್ಮ್
ಅದಕ್ಕೆ ಇವ್ರಿಗೆ ಅಂದೆ, ಅವ್ರು ಕ್ಲೋಸ್ ಆಗೋ ತನಕ ಮಾತಾಡಲ್ಲ ಅಂತೆ ಇವ್ರು.
ನಂಗೆ ಗೊತ್ತು, ಇವಾಗ ಗೊತ್ತು ಇವ್ರು ಏನ್ ಹೇಳ್ತಾರಂತ. ಇವಾಗ
ಏನು ಏನು
ಹೇಳಿ ಹೇಳಿ ಹೇಳಿ.
ನೆಕ್ಸ್ಟ್ ಸಿನಿಮಾ ಮಾಡುವಾಗ ಮೂರ್ ಮೂರ್ ತಿಂಗಳು ಮುಂಚೆನೆ ನೀನು ಅವರನ್ನ ಮೀಟ್ ಮಾಡ್ಬೇಕು ಅಂತ.
ನಾನು ಇವ್ರನ್ನ ನಮ್ಮದು ಆಲ್ಮೋಸ್ಟ್ ಕುಂಬಳಕಾಯಿ ಆಗ ಟೈಮ್ಗೆ ಅಷ್ಟರಲ್ಲಿ ಜೆಲ್ಲಾದ್ರು ಎಲ್ರ ಜೊತೆ. ಅವಾಗೆಲ್ಲ ಆರಾಮಾಗಿ ಮಾತಾಡ್ಕೊಂಡಿದ್ರು. ನಾನಮ್ಮ ಇದು ಮೊದಲನೇ ದಿನದಿಂದ ಇರ್ಬೋದಿತ್ತಲ್ಲ ಅಂದ್ರೆ ನಂಗೆ ಸ್ವಲ್ಪ ಟೈಮ್ ಬೇಕು ಅಂದರು. ನೀನು ನೆಕ್ಸ್ಟ್ ಪಿಕ್ಚರ್ ಮಾಡಿದ್ರೆ ಗುರು ಮೂರು ತಿಂಗಳು ಮುಂಚೆ ಹೋಗೋ ಅವ್ರ ಹತ್ರ, ಆಮೇಲೆ ಜೆಲ್ಲಾಗ ಆಮೇಲೆ ಶೂಟಿಂಗ್ ಮಾ ಆಮೇಲೆ ಶೂಟಿಂಗ್ ಮಾಡ್ರಿ ಅಂತ.
ನೋಡಿ ಅವ್ರು ಏನ್ ಹೇಳ್ತಾರಂತ ಹೆಂಗ್ ಗೊತ್ತಾಯ್ತು ನನ್ಗೆ ಹೇಳುದು.
ಈ ತರ ಎಲ್ಲ ಕಾಲು ಏನು
ಏನ್ ಮಾಡೋದು, ಸುಮ್ಮನೆ ಇರ್ಬೇಕಷ್ಟೆ.
ನೀವು ಏನಾದ್ರೂ ಹೇಳಿ ಅವ್ರಿಗೆ.
ಹೇಳ್ತೀನಿ.
ಹೇಳ್ರಿ, ಅದ್ರಲ್ಲೇನೈತೆ.
ಅವ್ರು ಸುಮ್ಮನೆ ಇರ್ತಾರೆ ಅಂತನಾ ನೀವು ಹೇಳೋದ?
ಹೇಳಿ, ಧರ್ಮಣ್ಣ ಅವ್ರು ನಿಮ್ ಸಪೋರ್ಟಿಗೆ ಇದ್ದಾರೆ.
ಏನಿಲ್ಲ,
ಏ ನಾವು ಒಳ್ಳೆ ಕಡೆ ಸಪೋರ್ಟಿಗೆ ಇರ್ತೀವಪ್ಪ ಅಲ್ವಾ?
ಸತ್ಯದ ಕಡೆ.
ಹಾ,
ಏನ್ ಕಾಲ್ ಹೇಳಿದ್ ಕಾಲ್ ಹೇಳಿದ್ರೆ ಹ್ಞೂ ಆಯ್ತು ಮಾಡ್ಕೊ. ಅವ್ರು ಹೇಳಿದ್ರಲ್ಲ ಪ್ಲೀಸ್, ಆಮೇಲೆ ಹೋಗ್ಬಿಡೋದು ಸುಮ್ಮನೆ ಅಷ್ಟೇ.
ರಿಯಾಲಿಟಿ ಗೊತ್ತಾಯ್ತಾ?
ಹಂಗೆಲ್ಲ ತಲೆ ಕೆಡ್ಸ್ಕೊಳ್ಳೋರೆಲ್ಲ ಸ್ಟ್ರಾಂಗ್ ಇದ್ದಾರೆ ನಮ್ಮ ಹೀರೋಯಿನ್.
ಓಕೆ.